Hare Krishna, ಎಲ್ಲರಿಗೂ ನಮಸ್ಕಾರ. Welcome to Ammaji silks. ನಾನು ನಿಮ್ಮ ನಿತ್ಯ ಗಣೇಶ್. ಡೋಲೋ ಸಿಲ್ಕ್ ನ ರೀಸ್ಟಾಕ್ ಮಾಡ್ಸಿದೀನಿ. ಇದು ಲಾಸ್ಟ್ ಟೈಮ್ ಈ ಪಿಚ್ ವಾಯಿಲ್ ಪ್ರಿಂಟ್ ಅಲ್ಲಿ ಪಟ್ ಪಟ್ ಅಂತ ಖಾಲಿ ಆಗೋಯ್ತು ಆನ್ಲೈನ್ ಅಲ್ಲಿ. ಇವಾಗ ಹೊಸ ಪ್ಯಾಟರ್ನ್ ಅಲ್ಲಿ ತರ್ಸಿದೀನಿ. ಇದು ಬೆಂಟೆಕ್ಸ್ ಬಾರ್ಡರ್. ಲಾಸ್ಟ್ ಟೈಮ್ ಅಲ್ಲಿ ಬೆಂಟೆಕ್ಸ್ ಬಾರ್ಡರ್ ಇರ್ಲಿಲ್ಲ, ಡಿಫ್ರೆಂಟ್ ಪ್ಯಾಟರ್ನ್ ಇತ್ತು. ಈ ಡೋಲೋ ಸಿಲ್ಕ್ ಸ್ಪೆಷಲ್ ಏನಪ್ಪಾ ಅಂದ್ರೆ ಇದು ಪಿಚ್ ವಾಯಿಲ್ ಪ್ರಿಂಟ್ ಇದೆ. ಹಾಗೆ ಸ್ಯಾರಿ ಸೂಪರ್ ಆಗಿ ಕಾಣಿಸ್ತಾ ಇದೆ ನಿಮ್ಗೆ. ಲುಕ್ ವೈಸ್ ಅಂತೂ ಆಸಮ್ ಆಗಿದೆ. ಬೆಂಟೆಕ್ಸ್ ಬಾರ್ಡರ್ ಇಂದ ತುಂಬಾ ಗೆಟಪ್ ಕಾಣಿಸ್ತಾ ಇದೆ ಈ ಸ್ಯಾರಿಗೆ. ಹಾಗೆ ಪಿಚ್ ವಾಯಿಲ್ ಪ್ರಿಂಟ್ ತುಂಬಾ ಸೂಪರ್ ಆಗಿ ಕಾಣಿಸ್ತಾ ಇದೆ ಸ್ಯಾರಿಗೆ. ನೋಡ್ತಾ ಇರ್ಬೋದು, ಮೇಲ್ಗಡೆ ಸ್ಮಾಲ್ ಬಾರ್ಡರ್ ಬರುತ್ತೆ, ಕೆಳಗಡೆ ಬೆಂಟೆಕ್ಸ್ ಬಾರ್ಡರ್ ಇದೆ. ಹಾಗೆ ಈ ಸ್ಯಾರಿ ಪ್ರೈಸ್ ಬಂದು ₹880 ಆಗಿರುತ್ತೆ. ಆಲ್ ಓವರ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಇರುತ್ತೆ ನಿಮ್ಗೆ. ಸಾಫ್ಟ್ ಆಗಿದೆ, ನಾರ್ಮಲ್ ವಾಶ್ ಕೂಡ ಮಾಡ್ಬೋದು. ಪಲ್ಲು ಡಿಫ್ರೆಂಟ್ ಪ್ರಿಂಟ್ ಅಲ್ಲಿ ಇದೆ ನಿಮ್ಗೆ. ಹಾಗೆ ಬ್ಲೌಸ್ ಕಾಂಟ್ರಾಸ್ಟ್ ಅಲ್ಲಿ ಬರುತ್ತೆ. ಪಲ್ಲು ಸೂಪರ್ ಆಗಿದೆ ಅಲ್ವಾ? ಪ್ಲೀಟ್ಸ್ ತುಂಬಾ ಈಸಿಯಾಗಿ ಮಾಡ್ಕೊಬಹುದು. ಎಷ್ಟು ಬೇಗ ಬೇಗ ಮಾಡ್ಬೋದು ಗೊತ್ತಾ? ತುಂಬಾ ಈಸಿಯಾಗಿ. ಲೈಟ್ ವೆಯ್ಟ್ ಇದೆ ಸ್ಯಾರಿ, ಸಾಫ್ಟ್ ಆಗಿದೆ, ಈಸಿಯಾಗಿ ಕೂರುತ್ತೆ. ಹೇಗ್ ಬೇಕಾದ್ರೂ ಉಟ್ಕೋಬಹುದು ಈ ಸ್ಯಾರಿ. ತುಂಬಾ ಚೆನ್ನಾಗಿದೆ ಸ್ಯಾರಿ. ಪ್ಯಾಟರ್ನ್ ವೈಸ್ ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಬ್ಲೌಸ್ ಬರುತ್ತೆ ನಿಮ್ಗೆ ಕಾಂಟ್ರಾಸ್ಟ್. ಹಾಗೆ ಪ್ರಿಂಟ್ ಬರುತ್ತೆ ಬ್ಯಾಕ್ ಸೈಡ್ಗೆ ಮತ್ತೆ ಸ್ಲೀವ್ಗೆ ಪ್ರಿಂಟ್ ಬರುತ್ತೆ. ಸ್ಯಾರಿ ಮಾತ್ರ ಸೂಪರ್ ಆಗಿದೆ, ಮಿಸ್ ಮಾಡ್ಕೋಬೇಡಿ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಇದು ₹880 ಅಷ್ಟೇ ಇರುತ್ತೆ. ಫ್ರೀ ಶಿಪ್ಪಿಂಗ್ ಇರುತ್ತೆ ನಿಮ್ಗೆ ಆಲ್ ಓವರ್ ಕರ್ನಾಟಕ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಚಾನೆಲ್ ನ ಯಾರೆಲ್ಲ ನೋಡ್ತಾ ಇದ್ದೀರಾ, ಬೇಗ ಬೇಗ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you for watching my video.